ಈ ದಿವಸ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮತದಾರನಾಗಿ, ಅಭ್ಯರ್ಥಿಯಾಗಿ ಮತವನ್ನ ನನ್ನ ಕುಟುಂಬ ಸಮೇತರಾಗಿ ಚಲಾಯಿಸಿದ್ದೇವೆ. ಈ ದಿವಸ ಬೆಳಗ್ಗೆಯಿಂದ ಪ್ರಾರಂಭವಾದಂತಹ ಮತದಾನ ಪ್ರಕ್ರಿಯೆ ಅತ್ಯಂತ ಉಲ್ಲಾಸಭರಿತವಾಗಿ, ಉ- ಉತ್ಸಾಹಭರಿತವಾಗಿ ನಡೀತಾ ಇದೆ. ನನಗೆ ಬರುವಂತ ಆ, ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಾಂತರ ನಾನು ಇವತ್ತು ಮ- ದೂರವಾಣಿಯಲ್ಲಿ ಸಂಪರ್ಕ ಮಾಡ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರು ಬಹಳ ಉಲ್ಲಾಸಭರಿತವಾಗಿ ಮತವನ್ನ ಚಲಾಯಿಸ್ತಾ ಇದ್ದಾರೆ. ನಮಗೆ ನಮ್ಮ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಏನು ಐದು ಯೋಜನೆಯನ್ನು ಕೊಟ್ಟಿದ್ದೇವೋ, ಅವತ್ತು ಯಾವುದೇ ಇವತ್ತಿಗೆ ನಮಗೆ ರಕ್ಷಾ ಕವಚವಾಗಿ ನಮ್ಮನ್ನ ಕಾಪಾಡ್ತಾ ಇದೆ. ಜೊತೆಗೆ ವೈಯಕ್ತಿಕವಾಗಿ ನನ್ನ ಅಭ್ಯರ್ಥಿಯ ಅಭ್ಯರ್ಥಿಯ ಬಗ್ಗೆ ಇವತ್ತು ಜನತಾ ಜನ ಪ್ರಶಂಸೆ ಮಾಡ್ತಾ ಇದ್ದಾರೆ. ಹತ್ತು ವರ್ಷಗಳ ಕಾಲ, ಐದು ವರ್ಷಗಳ ಕಾಲ ಸಂಸದನಾಗಿ, ಐದು ವರ್ಷಗಳ ಕಾಲ ಮಾಜಿ ಸಂಸದನಾಗಿ ನಾನು ಜನಸಂಪರ್ಕವನ್ನು ಇಟ್ಟುಕೊಂಡ ರೀತಿ ಮತ್ತು ಕ್ಷೇತ್ರದ ಜನತೆಯಲ್ಲಿ, ಕಾರ್ಯಕರ್ತರಲ್ಲಿ ನನ್ನ ಸಂಪರ್ಕ ಇವತ್ತು ನನ್ನನ್ನು ಕಾಪಾಡ್ತಾ ಇದೆ. ಎಲ್ಲಿ ಹೋದ್ರೂ ಸಹ ಬಿ ಎನ್ ಚಂದ್ರಪ್ಪ ಒಬ್ಬ ಲೋಕಲ್ ಕ್ಯಾಂಡಿಡೇಟು, ಆಮೇಲೆ ಮನೆಯ ಮಗ ಇದ್ದ ಕೆಲಸ ಮಾಡ್ತಾನೆ ಹತ್ತು ವರ್ಷದಿಂದ ಅನ್ನುವಂತ ಒಂದು ಆ, ವಾತಾವರಣ ಇವತ್ತು ಗಾಳಿಯಾಗಿ ತೇಲಾಡ್ತಾ ಇದೆ. ಅದೇ ನನ್ನ ರಕ್ಷಣೆ ಅಂತ ನಾನು ಭಾವಿಸಿದ್ದೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.